ಹೇಳ್ರಿ.
ಇದು ಚೆಸ್ ಬೋರ್ಡು. ಟೋಟಲ್ 32 ಬಾಕ್ಸ್ ಇದಾವೆ. ನೀನು ಬ್ಲ್ಯಾಕ್ ಇಡು, ನಾನು ವೈಟ್ ಇಡ್ತೀನಿ. ಅಲ್ಲಿ ಒಂದು ಕಿಲ ಹಿಡ್ಕೊಂಡು ಬಾ. ಆನೆ ಒಂದೊಂದು ಕೊಡಪ್ಪ ನೀನು. ಕುದುರೆ, ಒಂಟಿ ಎತ್ತಲ್ಲ, ಒಂಟಿ.
ಹ್ಞೂ, ಕುಸ್ತಿ ಆಡ್ತಾರೆ.
ಮಂತ್ರಿ ಇಲ್ಲಿದೆ, ಇಲ್ಲಿದೆ ಮಂತ್ರಿ. ಮಂತ್ರಿ ಮಂತ್ರಿ ಇಡಪ್ಪ.
ಸರಿ.
ಮಂತ್ರಿ ಇಲ್ಲಿದೆ. ರಾಜ ಎಲ್ಲೈತಿ? ರಾಜ ಇಡು. ನೆಕ್ಸ್ಟ್ ಮತ್ತೆ ಇಲ್ಲ, ಕರೆಕ್ಟ್ ಇದಪ್ಪ, ಇಲ್ಲಿಡು. ಒಂಟಿ ಇಡು. ಹಾ, ನೀವು ಒಂದೊಂದು ಕೊಡಪ್ಪ ಇಲ್ಲಿ.
ಎಂತಾರಪ್ಪ?
ಅದ. ನೆಕ್ಸ್ಟ್ ಕುದುರೆ. ಹಾ, ಕುದುರೆ, ವೆರಿ ಗುಡ್. ಆನೆ ಎಲ್ಲಿದೆ ಇನ್ನೊಂದು? ಆದ್ರು ಒಂದೊಂದು ಕೊಡು, ನೀನು ಸೈನಿಕನ ಕೊಡು. ಹಾ, ರೈಟ್, ವೆರಿ ಗುಡ್. ಇದಕ್ಕೇನಂತಾರೆ? ಸೈನಿಕ. ನಿಂತೋಲ. ಇಲ್ಲಿ. ಹಾ, ವೆರಿ ಗುಡ್. ಬಿಡೋಣ. ಫಸ್ಟು ವೈಟ್ ಮೂವ್. ಎಲ್ಲಿ ತಡೆಗೊಂಡ, ಆಮೇಲೆ ಬಿಡ. ನೆಕ್ಸ್ಟ್. ಇಲ್ಲಿಡ್ಬೇಕು. ಕುದುರೆ ಟಕಕ್ ಟಕಕ್ ಅಂತಂದು ಇಲ್ಲಿ ಬರುತ್ತೆ. ಇಲ್ಲಿಡು. ಇಲ್ಲಿ ಬರಬಾರ್ದು. ಇದನ್ನ ಸೈನಿಕನ ಇಲ್ಲಿಡು. ಇಲ್ಲಿ ಗುಂಡ, ಇಲ್ಲಿ ಬರ್ತದೆ.
ಇದಪ್ಪ.
ಇಲ್ಲಿಡು. ಕುದುರೆ ಇಲ್ಲಿ ಬರ್ತೆ. ನಾನು ಕುದುರೆ ಇಲ್ಲಿ.
ಅಪ್ಪ ಯಾರದ್ದು?
ಇಲ್ಲಿ ಬಿಡ್ತೀನಿ. ಮುಂದೆ ಬಿಡು, ಮುಂದೆ ಬಿಡು, ಇಲ್ಲಿಡು. ಓ, ಇಲ್ಲಿಟ್ಟೆ ನೋಡ.
ಇದು.
ಹಾಂ, ಅಲ್ಲಿ ಬರಲ್ಲ ಗುಂಡ, ಅದು ಇಲ್ಲಿಗೆ ಬರುತ್ತೆ.
ಇದು.
ಅದಲ್ಲಿ ಅದು.
ಇದು.
ಬಿಡು. ಹಾಂ, ಇದನ್ನ ಇಲ್ಲಿ ಬಿಡು. ಹಾ, ವೆರಿ ಗುಡ್. ತಡಿ, ನಂದೈತಿ.
ಹಾ, ರೈಟ್. ಚುಮ್ ಧ್ರುವ, ನೀ ಬಿಡು ಗುಂಡ, ನೀ ಬಿಡು ಇದನ್ನ ಬಿಡು. ತಡಿ ಗುಂಡ, ನಮ್ದಿದೆ. ನೀ ಬಿಡು ಇದನ್ನ, ಇಲ್ಲಿ ಬಿಡು ಇದನ್ನ, ಇದನ್ನ ಇಲ್ಲಿ ಬಿಡು, ಇದನ್ನ ಇಲ್ಲಿ ಬಿಡು.
ಇಲ್ಲಿ ಆಗ್ತದೆ. ಅಪ್ಪ.
ರೈಟ್. ಆಡು. ಇದನ್ನ ಇಲ್ಲಿ ಬಿಡು. ಹಾ, ವೆರಿ ಗುಡ್.
ಇದು ಇಲ್ಲಿ. ಇದು.
ಇದನ್ನ ಇಲ್ಲಿ ಬಿಡು. ಹಾ, ವೆರಿ ಗುಡ್. ಇಲ್ಲಿ ಬಿಡು. ಹಾ, ಸೂಪರ್. ನಾನು ಇಲ್ಲಿಗೆ ಬಿಡ್ತೀನಿ.
ಇದು.
ಅದು ಬೇಡ, ಇದನ್ನ ಇಲ್ಲಿ ಬಿಡು. ನಾನು ಇದನ್ನ ಕಡಿತೀನಿ. ತಗದ್ರು ಅಲ್ಲಿಡು, ಅದ್ರಾಗಿಡು.
ನಂದಪ್ಪ ಅದು.
ನೀನ್ ಕಡಿ ಇದ್ ನಾನು. ಇದನ್ನ ಇಲ್ಲಿ ಬಿಡು, ಇದನ್ನ ಇಲ್ಲಿ ಬಿಡು.
ಅಪ್ಪದು ನಂದು.
ಇದನ್ನ ಕಡಿ, ನೀನ್ ಕಡಿ ಇದನ್ನ, ಇದನ್ನ ಕಡಿ. Wow, very good. ಅಲ್ಲಿ ಕೊಡಲ್ಲಿ ತರುವಾಗ.
ನನ್ಗಿದ್ದು. ನಂದಪ್ಪ.
ತಗ, ಇದನ್ನ ತಗ. ಅಲ್ಲಿಡ ಅದನ್ನ, ಇಲ್ಲಿಡ ಇದನ್ನ, ಇದನ್ನ ಇಲ್ಲಿಡ, ಇದನ್ನ, ಇದನ್ನ ಇಲ್ಲಿಡ. ನೀನ್ ಇದ್ರಾಗ ಇಡ್ಕೊಂಡ ನೀನು. ನೀನ್ ಇದನ್ನ ಕಡಿ, ತಗ ಇದು. ಕಡಿ ಇದನ್ನ, ಕಡಿ ಇದು, ತಗ ಅದನ್ನ ಅಲ್ಲಿಡು. ಬರಲ್ಲ. ಏ, ನನ್ನ ಕಾಯಿ ಇದು ಗುಂಡ, ನಮ್ದು ಇದು.
ಇದು ನಂದು ಕಾಯಿ. ನಂದ.
ನಿಂದೈತ್ ನೋಡು, ಬಿಡು ಇದನ್ನ ಇಲ್ಲಿ ಬಿಡು. ಇದನ್ನ ತಡಿಕೊಂಡು ಇನ್ನ ಐತಿ, ತಡಿ, ಇನ್ನ ಅದು ಅಲ್ಲಿಡು.
ಅಪ್ಪ, ನಂದು.
ನೀ ಇದನ್ ಕಡಿ, ಇದನ್ ಕಡಿ, ಇದನ್ನ ಇದ್ರಲ್ಲಿದ್ದ ಕಡಿ ಇದನ್ನ.
ಅಪ್ಪ ಅಲ್ಲ.
ಇದು ಇಲ್ಲೇ ಇರ್ಲಿ. ಇದನ್ ಕಡಿ ಇದನ್ನ, ಇಲ್ಲೇ ಐತಲ್ಲ, ಇದ್ರಲ್ಲಿ ಇದನ್ ಕಡಿ ಹಿಂಗ, ಅದ ಅಲ್ಲೇ ಇರ್ಲಿ. ಇದನ್ ತಗೊಂಡ್ ಕಡಿ ಇದನ್ನ, ಅದ್ರಾಗ ಇಡ ಅಲ್ಲಿ, ಅಲ್ಲಿಡು.
ಇದು ನಂದು. ಇದು ನಂದು.
ಇದನ್ನ ಕಡಿ ಇದನ್ನ ನೋಡಿ. ಕಡಿ ಬರಲ್ಲ, ಇದನ್ನ ಹಿಂಗ ಕಡಿಬೇಕು. ತೆಗೆದ್ನ. ಇಲ್ಲಿ ಬಿಡು. ಇಲ್ಲಿ ಬಿಡು. ಕಡಿ ಇದನ್ನ ತಗೊಂಡ್ ಇಲ್ಲಿಡು, ಇದನ್ನ, ಇದನ್ನ ತಗೊಂಡ್ ಇಲ್ಲಿಡು, ಇಲ್ಲಿಡು.
ಇದು
ಹಾ, ರೈಟ್. ತೆಗೆದ್ನ ಅಲ್ಲಿಡು. Very good.
ನಂದಪ್ಪ.
ಕಡಿ. ಇದು ನಮ್ದು ಅದು, ನಿಂದ ಕಾಯಿ ಕಡಿಬೇಕು. ಇದನ್ನ ಇಲ್ಲಿಡು.
ಇದು.
ಹಾ, ಕಡಿ ಅಲ್ಲೇ ಇರ್ಲಿ. ಇದನ್ನ ಕಡಿ, ಇದನ್ನ ಕಡಿ, ಅದು ಅಲ್ಲೇ ಇರ್ಲಿ. ಇದನ್ನ ಕಡಿ ಇದನ್ನ. ಹಾ, ಸೂಪರ್. ನಿಂದ ಕಾಯಿ ಇಡು. ಬ್ಲ್ಯಾಕ್ ಎಲ್ಲೈತಿ? ತಗೊಂಡ್ ಅಲ್ಲಿಡು. ಇದನ್ನ ನಾನು ಕಟ್ತೀನಿ.
ಇದು ಅಂತದ.
ಇದನ್ನ ಇದು ಕಡಿ. ಅದನ್ನ ಇಲ್ಲಿಡು. ತ.
ಬಿಡು. ಹಾಂ, ಕಡಿ ಅದನ್ನ. ಎತ್ ಇದನ್ನ ಅಲ್ಲಿಡು. ಹಾಂ, ಸೂಪರ್. ಬಿಡು. ಬರಲ್ಲ. ಬಿಡು, ಕಾಯಿ ಬಿಡು. ಹ್ಞೂ ಹ್ಞೂ ಇದನ್ನ ಇಲ್ಲಿ ಬಿಡು. ಕಡಿದು, ಇದರಿಂದ ಕಡಿದು. ನಿಂದ ಕಾಯಿ ಕಡಿತೀನಿ. ಇಲ್ಲಿಡು, ತೆಗೆದ್ನ ಅಲ್ಲಿಡು.